ಇನ್ನೂ ತೀರ್ಮಾನ ಮಾಡಿಲ್ಲ. NDA ಅಭ್ಯರ್ಥಿ ಇರ್ತಾರೆ. NDA ಅಭ್ಯರ್ಥಿ ನಿಲ್ಲದಷ್ಟೇ ಅಲ್ಲ, ಗೆಲ್ಲಬೇಕು ಆ ಸೀಟು. ಗೆಲ್ತಕ್ಕಂಥ ದೃಷ್ಟಿಯಿಂದ ಏನು ತೀರ್ಮಾನ ಮಾಡ್ಬೇಕು ಮಾಡ್ತಾರೆ. ಈಗ ಇನ್ನೂ ಒಂದು 4 ಹೆಸರು ನೀವು ಬಿಡಿ, ತೊಂದರೆ ಇಲ್ಲ. ಈಗ ಯಾರ ಅಭ್ಯರ್ಥಿ ಅಂತಕ್ಕಂಥದ್ದು ಇನ್ನೂ ಚರ್ಚೆ ಅಂತಕ್ಕೆ ಬಂದಿಲ್ಲ. ಕೇಂದ್ರದ ನಾಯಕರುಗಳು, ರಾಜ್ಯದ ನಾಯಕರುಗಳು, BJP ನಾಯಕರುಗಳು, ನಾನು ಹೇಳೋದು ಅವರು ನಾವೆಲ್ಲ ಕೂತು ಚರ್ಚೆ ಮಾಡಿ ಸಮರ್ಥವಾದ ಅಭ್ಯರ್ಥಿ ಯಾರು ನಿಲ್ಬೇಕು, ಯೋಗೇಶ್ ನಿಲ್ಲಬೇಕು ಅಂದರೆ ಗೆಲ್ಲಕ್ಕೆ ಯೋಗೇಶ್ ಅವ್ರಿಗೆ ಅವಕಾಶ ಅಂದರೆ ಯೋಗೇಶ ನಿಲ್ತಾರೆ. ಇಲ್ಲ ಮತ್ತಿನ್ನೊಬ್ಬರು ನಿಲ್ಲಬೇಕು ಅಂದರೆ ಮತ್ತಿನ್ನೊಬ್ಬರು ನಿಲ್ಲಬೇಕಾದ್ರೆ ಇನ್ನೊಬ್ಬರನ್ನ ನಿಲ್ಲಿಸಬೇಕು ಅಂತ ತೀರ್ಮಾನ ಮಾಡ್ತೀವಿ. ಇಲ್ಲ ಒಬ್ಬ ಸ್ಥಳೀಯ ಕಾರ್ಯಕರ್ತನಿಗೆ ಕೊಡಬೇಕಾ, ಕಾರ್ಯಕರ್ತರಿಗೂ ತೀರ್ಮಾನ ಮಾಡ್ತೀವಿ. ಈಗ ಇಲ್ಲಿ ಹಾಸನದಲ್ಲಿ ನಾನು ಮೊದಲಿಂದ ಹೇಳ್ತಾ ಇರಲಿಲ್ವಾ, ಒಬ್ಬ ಕಾರ್ಯಕರ್ತನ ನಿಲ್ಲಿಸಿ ಗೆಲ್ಲಿಸ್ತಕ್ಕಂಥ ಶಕ್ತಿ ಇದೆ ಈ ಪಕ್ಷಕ್ಕೆ ಅಂತ ಹೇಳ್ತಿರ್ಲಿಲ್ವಾ? ಚನ್ನಪಟ್ಟಣದಲ್ಲೂ ಅಷ್ಟೇ, ಇವರು ಹೋಗಿ ಈಗ ಚನ್ನಪಟ್ಟಣ, ಅಯ್ಯೋ ನನ್ನ ಹೃದಯ, ಅಯ್ಯೋ ಇದಿಲ್ಲಿದೆ ಚನ್ನಪಟ್ಟಣ, ಇಷ್ಟು ದಿವಸ ಎಲ್ಲೋಗಿತ್ತೋ ಗೊತ್ತಿಲ್ಲ ಚನ್ನಪಟ್ಟಣ ಅವರಿಗೆ. ಈಗ ಪಾಪ ಎಲ್ಲ ಹತ್ರಕ್ಕೆ ಬಂದೋಗಿದೆ ಚನ್ನಪಟ್ಟಣ ಎಲ್ಲ, ಅವ್ರ ಹೃದಯದೊಳಗೆ ಇಟ್ಕೊಂಡವ್ರು. Thank you.
ನಿಮ್ಮ ಇಂಟೆಲಿಜೆನ್ಸ್ ಪ್ರಕಾರ ಸರ್, DC ಸ್ಪರ್ಧೆ ಮಾಡೋಂಥ ಚಾನ್ಸಸ್ ಇದೆ?
ಇಲ್ಲ, ನನಗೆ ಗೊತ್ತಿಲ್ಲ, ಅವ್ರು ಯಾರನ್ನ ಬೇಕಾದ್ರೆ ನಿಲ್ಲಿಸ್ಕೊಳ್ಳಿ, ಅವ್ರ ಪಕ್ಷದ ಯಾರು ಅಭ್ಯರ್ಥಿ ನಿಂತ್ಕೊಂಡ್ರೆ ನನಗೆ ನನ್ನ ಪಕ್ಷ ಗೆಲ್ಲಬೇಕು, ಗೆಲ್ಲಕ್ಕೆ ಏನು ಸರ್ ಕೆಲಸ ಮಾಡ್ಬೇಕು ಮಾಡ್ತೀವಿ.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.